ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿ. ಲಿಂಗಸೂರು ತಾಲೂಕಿನ ನಾಗರಾಳ್ ಗ್ರಾಮದಲ್ಲಿ ಮುದ್ದೇಬಿಹಾಳ್ ತಾಲೂಕಿನ ಯರಗಲ್ ಕಂಪನಿಗೆ ಸೇರಿದ ಟ್ರ್ಯಾಕ್ಟರ್ ನಾಗರಾಳ್ ಗ್ರಾಮದ ರಸ್ತೆ ಹದಗೆಟ್ಟಿದ್ರಿಂದ ಟ್ರ್ಯಾಕ್ಟರ್ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಇದು ಹುನಗುಂದ ತಾಲೂಕಿನ ಕೋಡಿಹಾಳ್ ಗ್ರಾಮಕ್ಕೆ ಸೇರಿದ ಟ್ರ್ಯಾಕ್ಟರ್ ಆಗಿದ್ದು, ಆ ಗ್ರಾಮದ ಮಲ್ಲಯ್ಯ ಎಂಬುವರ ಜಮೀನಿನಿಂದ ಕಬ್ಬು ರವಾನಿಸುತ್ತಿದ್ದ ವೇಳೆ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮಹಾರಾಷ್ಟ್ರದ ಖಂಡಾಲಾ ಬಳಿ ಮೃತಪಟ್ಟ ಕುಟುಂಬಗಳಿಗೆ ಸಾಂತ್ವನ ಹೇಳಿದ ಸಿಎಂ. ಕಳೆದ ಏಪ್ರಿಲ್ ತಿಂಗಳಲ್ಲಿ ಜಿಲ್ಲೆಯ ಮದ್ಭಾವಿ ತಾಂಡಾದ 17 ಜನ ಮಹಾರಾಷ್ಟ್ರಕ್ಕೆಂದು ಉದ್ಯೋಗ ಅರಸಿ ಗುಳೆ ಹೋಗುತ್ತಿದ್ರು. ಖಂಡಾಲಾ ಘಾಟ್ ಬಳಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಒಟ್ಟು 17 ಜನ ಮೃತಪಟ್ಟರು. ಈ ಎಲ್ಲ ಮೃತರ ಕುಟುಂಬದವರಿಗೆ ಈಗಾಗಲೇ ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ತಲಾ 2 ಲಕ್ಷ ರುದಂತೆ ಒಟ್ಟು 24 ಲಕ್ಷ ರು ಬಿಡುಗಡೆಯಾಗಿದೆ. ಸಂಬಂಧಪಟ್ಟ ತಹಶೀಲ್ದಾರರು ಸಂತ್ರಸ್ತರ ಕುಟುಂಬದವರಿಗೆ ಪರಿಹಾರದ ಮೊತ್ತವನ್ನು ಸಹ ತಲುಪಿಸಿದ್ದಾರೆ. ಮೃತರ ಗ್ರಾಮಗಳಿಗೆ ಇಂದು ಸಿಎಂ ಕುಮಾರಸ್ವಾಮಿ ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಿಎಂ, ಇಂದು ಗುಳೆ ತಪ್ಪಿಸಲು ಗುಡಿ ಕೈಗಾರಿಕೆ ಅವಕಾಶ ಸೃಷ್ಟಿಸಬೇಕಿದೆ. ತಾಂಡಾ ನಿವಾಸಿಗಳೆಲ್ಲ ಅಧಿಕಾರಿಗಳಿಂದ ತರಬೇತಿ ಕೊಡಿಸಿ ಬದುಕಿಗೆ ಆಸರೆ ಕಲ್ಪಿಸಲಾಗುವುದು. ಅದಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಸರ್ಕಾರ ಕೊಡುವ ಹಣ ದುರುಪಯೋಗ ಆಗದಂತೆ ದುಡಿಮೆ ಮಾಡಿ ನಿಮ್ಮ ಉತ್ಪಾದಿಸಿದ ವಸ್ತುಗಳಿಗೆ ಸರ್ಕಾರದಿಂದ ಮಾರುಕಟ್ಟೆ ಒದಗಿಸಲಾಗುವುದು. ಇಲ್ಲಿಂದ ರಾಜ್ಯಕ್ಕೆ ಪೈಲಟ್ ಯೋಜನೆ ಆರಂಭಿಸಲಾಗುವುದು. ಯುವಕರು ಗುಳೆ ಹೋಗದೆ ಇಲ್ಲೇ ದುಡಿಯಿರಿ, ನಿಮಗೆ ಅಗತ್ಯ ಸೌಲಭ್ಯ ಒದಗಿಸಲಾಗುವುದು. ಸದ್ಬಳಕೆ ಮಾಡಿಕೊಳ್ಳಿ, ಮತ ಯಾರಿಗೆ ಬೇಕಾದರೂ ಹಾಕಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಿ ಎಂದು ಸಿಎಂ ತಾಂಡಾ ಮಂದಿಗೆ ಸಲಹೆ ನೀಡಿದ್ರು. ಸಣ್ಣ ಪದಾರ್ಥ, ತರಕಾರಿ ಮಾರಾಟ ಮಾಡಿಕೊಂಡು ಸುಂದರ ಬದುಕು ರೂಪಿಸಿಕೊಳ್ಳಿ ಎಂದರು. ಇನ್ನು ಮೃತಪಟ್ಟ ಕುಟುಂಬಗಳಿಗೆ ತಕ್ಷಣವೇ ಸಿಎಂ ಪರಿಹಾರ ನಿಧಿಯಿಂದ ನೆರವು ನೀಡಲಾಗುವುದು ಎಂದು ಆಶ್ವಾಸನೆ ನೀಡಿದ್ರು. ಇನ್ನು ಇಲ್ಲಿ ಆರಂಭವಾಗುವ ಗುಡಿ ಕೈಗಾರಿಕೆ ರಾಜ್ಯಕ್ಕೆ ಮಾದರಿಯಾಗಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಸಿಎಂ ಸೂಚಿಸಿದರು. ನೀವು ಸಂತಸದ ಬದುಕು ರೂಪಿಸಿಕೊಂಡ್ರೆ ನಾನು ಸಾಯೋ ತನಕ ನಾನು ಮರೆಯೋದಿಲ್ಲ ಎಂದರು.
ಹೋಗ್ತಿದೀಯಾ?
ಇದು ಬರಡಿ ಹೋತಾಡ್ರಿ, ಇಟ್ಟಿಗೆ ಉಳ್ದಾಡ್ರಿ, ಹೊಟ್ಟೆಗೆ ತಾಕಿ ಬಿದ್ದಾವ್ರಿ.
ಇದು ಟೋಟಲ್ 4 ಜನ ಅಲ್ಲ, ಇದನ್ನ 4 ಜನ.
ಸುತ್ತಮುತ್ತ ಈ ಜನ ದುಡಿಮೆ ಮಾಡಕ್ಕೆ ಏನ್ ಮಾಡ್ಕೊಡ್ಬೇಕು ಅನ್ನೋದು ಬೇಕೀಗ ನನಗೆ ಸರ್ಕಾರದಿಂದ. ಇವರು ಹೊರಗಡೆ ಗುಳೆ ಹೋಗಿ ಎಲ್ಲೋ ಕೂಲಿ, ನಾನು ಸರ್ಕಾರದಿಂದ ಕಾರ್ಯಕ್ರಮ ಕೊಡಬೇಕು ಅಂತ ಇವ್ರಿಗೆ ಏನಾದ್ರು ಪರಿಹಾರ ಏನಾದ್ರು ಕೊಡ್ತೀನಿ ನಾನು, ಮಾಡ್ಕೊಡೋಣ ಅಂತ ಇವ್ರಿಗೆಲ್ಲ ಸ್ವಲ್ಪ ಪಟ್ಟಿ ಮಾಡಿ ಫ್ಯಾಮಿಲಿ ಏನೇನಿದೆ. ಈಗ ನೋಡಿ, ಈ ಮೂರು ಮಕ್ಕಳು ಪಾಪ ಇವಳು ಹೆಂಗ್ ಸಾಕ್ತಾರೆ,
ಬಹಳ ದೊಡ್ಡ
ಮಕ್ಕಳು
ಸತ್ತಳ್ರಿ, ಆಕನು ಮಾನಸಿಕ ಮಾಡ್ಸಕ್ರಿ.
ಇದು ತಂದೆ ತಾಯಿ ಇಲ್ಲ ಅಂತಿದೆ, ಅದು ತಾಯಿ ಇಲ್ಲ ಅಂತ, ತಂದೆನೂ ಇಲ್ಲ ಅಂತಿದೆ.
ತಾಯಿ ತಂದೆ ಇಲ್ರಿ.
ಇದು ಇವ್ರಿಗೆಲ್ಲ ಏನಾದ್ರು ಸಹಾಯ ಬೇರೆ ಥರ ನಾನು ಪರಿಹಾರ ಮಾಡೋಣ. ಬಟ್ ಈ ಊರಿನಲ್ಲಿರೋ ಈ ಸುತ್ತಮುತ್ತ ನಿಮ್ಮ ತಾಂಡ್ಯಗಳಿಗೆ ಏನು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಅನ್ನೋದು ನನಗೆ ಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನ ಹುಡುಕ್ತಕ್ಕಂಥದ್ರಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ನನ್ನ ಗಮನಕ್ಕೆ ಬಂದಂಥದ್ದು, 2016ರಲ್ಲಿ ಯಾರು ಇಬ್ಬರು ವ್ಯಕ್ತಿಗಳು ಮರ್ಡರ್ ಆಗಿದ್ದಾರೆ. ಇವರ ಹತ್ತಿರದ ಸಂಬಂಧಿಕರೇನೆ ನಿನ್ನೆ ಏನು ಮರ್ಡರ್ ಮಾಡಿದ್ದಾರೆ, ಮತ್ತೆ ಅವರ ಸಂಬಂಧಿಕರೇ ಹಿಂದೆ ಇಬ್ಬರು ಹತ್ಯೆ ಆಗಿರ್ತಕ್ಕಂಥದ್ದು. ಈ ಒಂದು ಸಂಬಂಧಿಕರಲ್ಲಿ ಮೂರನೇ ವ್ಯಕ್ತಿಯನ್ನ ಇವತ್ತು ಕೊಲೆ ಮಾಡಿರ್ತಕ್ಕಂಥ ಘಟನೆ ಏನಿದೆ, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಸ್ವಲ್ಪ ಎಲ್ಲ ನಮ್ಮ ಅಧಿಕಾರಿಗಳು ಎಡವಿದ್ದಾರೆ, ಆ ತಾಲೂಕಿನಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು. ಕಾರಣ ನನಗೆ ಬಂದಂಥ ಮಾಹಿತಿ, ಈಗ ಕಳೆದ ವಾರ ಜಾಮೀನು ಮೇಲೆ ಏನು ಕೊಲೆ ಮಾಡಿದಂಥವ್ರು ಹೊರಗೆ ಬಂದರು, ಮತ್ತೆ ಪುನಃ ಈ ವ್ಯಕ್ತಿಯನ್ನ ಕೊಲೆ ಮಾಡ್ತಕ್ಕಂಥಲ್ಲಿ ಅವರ ಕೈವಾಡಗಳೇ ಇದೆ ಅಂತಕ್ಕಂಥ ಮಾಹಿತಿಗಳಿದೆ.
ಆ ಕೊಲೆ
ಅದರ ಬಗ್ಗೆ ಮಾಹಿತಿಯನ್ನ ಪಡೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಸರ್, ಕೊಲೆಯಾದ ಹಿನ್ನೆಲೆಯಲ್ಲಿ ದೊಂಬಿ ಆಗ್ತಾ ಇದೆ ಮಂಡ್ಯದ ಮದ್ದೂರಲ್ಲಿ.
ದೊಂಬಿ ಏನಿಲ್ಲ, ಶಾಂತಿ ರೀತಿಯಲ್ಲಿದೆ. ಈಗ ನಾನು ಇಲ್ಲಿಯ ಕಾರ್ಯಕ್ರಮ ಮುಗಿಸಿದ ಮೇಲೆ ಮಂಡ್ಯಗೆ ಹೋಗ್ತಾ ಇದ್ದೇನೆ. ಮದ್ದೂರಿನ ಜನತೆಗೆ ಶಾಂತಿಯಿಂದ ಇರಲಿಕ್ಕೆ ಮನವಿ ಮಾಡಿದ್ದೇವೆ. ಅಲ್ಲಿ ಹೋಗಿ ಸ್ಥಳಕ್ಕೆ ಹೋಗಿ ಅಲ್ಲಿ ಏನು ಅಲ್ಲಿಯ ಒಂದು ಉದ್ರೇಕತೆ ಇದೆ ಅದನ್ನು ಸರಿಪಡಿಸ್ತಕ್ಕಂಥ ನನ್ನ ಕರ್ತವ್ಯ ಇದೆ. ಆ ಕೆಲಸ ಮುಂದುವರಿಸ್ತೇನೆ, ತನಿಖೆ ಮುಂದುವರಿಸ್ತೇನೆ.
ಸರ್, ರಾಜ್ಯದ ಜನತೆ
ಸರ್, ಈಗ ರಾಘವೇಂದ್ರ ರಾಘವೇಂದ್ರ ಅವರು ನಾವೇನ್ ಆಪರೇಷನ್ ಕಮಲ ಮಾಡಲ್ಲ, ಯಾರು ಬಂದ್ರು ನಾವು ಸ್ವಾಗತ
ನಾನು ಶೂಟ್ ಅದು ಬಿಡಿ, ಅದು ನಾನು ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಅದೆಲ್ಲ ತಲೆ ಶೂಟ್ ಔಟ್ ಅನ್ನೋದಲ್ಲ, ಬಹುಶಃ ನನ್ನಂದ ಅದು ಉದ್ವೇಗದಲ್ಲಿ ಹೇಳಿದಂಥ ಪದ ಏನಿದೆ ಅದು ಶೂಟ್ ಔಟ್ ಅನ್ನೋದನ್ನ ಪರಿವರ್ತನೆ ಮಾಡಿ ಸ್ಮೋಕ್ ಔಟ್ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಸರ್, ರಾಜ್ಯದ ಜನ ಪ್ರಾಮಾಣಿಕ ಮುಖ್ಯಮಂತ್ರಿಗಳ ಆಯ್ಕೆ ಮಾಡಿದ್ದಾರೆ. ಸರ್, ತಾವು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಿ ಸಿದ್ದರಾಮಯ್ಯ ಅವರ ವಾಚ್ ಪ್ರಕರಣವನ್ನ ಕ್ರಿಮಿನಲ್
ಅದೆಲ್ಲ ಬೇಡ ಬನ್ನಿ, ಅವೆಲ್ಲ ಮುಂದೆ ಬಹಳ ಕೆಲಸ ಇದೆ. ಸಾಕು ಬಿಡಿ, ಸಾಕು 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 ಬಿಡಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.